ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕರ್ನಾಟಕದಲ್ಲಿ ವೋಟ್ ಚೋರಿ ಅಂತ Rahul Gandhi ಅವರು ಸುದೀರ್ಘವಾದ ಪ್ರೆಸೆಂಟೇಷನ್ನು ವಿತ್ ಡೇಟಾ ಭಯಂಕರವಾದ ಒಂದು ಆರೋಪ ಮಾಡಿದ್ದಾರೆ ಬಿಜೆಪಿ ವಿರುದ್ಧ, ಕೇಂದ್ರ ಸರ್ಕಾರದ ವಿರುದ್ಧ, ಚುನಾವಣಾ ಆಯೋಗದ ವಿರುದ್ಧ. ಈ ಹೊತ್ತಲ್ಲಿ ಚುನಾವಣಾ ಆಯೋಗ Rahul Gandhi ಅವರಿಗೆ ಶಾಕ್ ಕೊಟ್ಟಿದೆ. ಹಾಗಾದ್ರೆ ಹೈಕೋರ್ಟ್ ಮೆಟ್ಟಿಲೇರ್ತಾರ Rahul Gandhi? Election comission ಯಾವ ರೀತಿ ಓಪನ್ ಚಾಲೆಂಜ್ ಹಾಕಿದೆ ಮತ್ತು ಲೀಗಲ್ ಆಕ್ಷನ್, Rahul Gandhi ಅವರ ವಿರುದ್ಧ ಲೀಗಲ್ ಆಕ್ಷನ್ ಏನಾಗತ್ತೆ ನೀವು ಈಗ ಮಾಡಿರೋದ್ರ ಪರಿಣಾಮ ಅನ್ನುವಂಥ ಎಚ್ಚರಿಕೆಯನ್ನೂ ಕೂಡ ಕೊಟ್ಟಿರೋದು. ಹಾಗಾದ್ರೆ ಯಾವ ರೀತಿ ಇದೆ Rahul Gandhi ಕೊಟ್ಟಿರೋ ಡೇಟಾ, ಎಲೆಕ್ಷನ್ ಕಮಿಷನ್ ಏನು ಸ್ಟೆಪ್ಪನ್ನು ತಗೊಳ್ತಿದೆ, ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಸಿ ಎಸ್ ವೀಕ್ಷಕರೇ, ಮೊದಲನೇದಾಗಿ ಬಹಳ ದಿನಗಳಿಂದ ಹೇಳ್ತಾ ಇದ್ರು Rahul Gandhi ಅವರು ಆಟೋಮ್ ಬಾಂಬ್ ಸಿಡಿಯತ್ತೆ, ಗಂಭೀರವಾದಂತಹ ವಿಚಾರ, ಸಾಕ್ಷಿ ಸಮೇತ ಬಿಡ್ತೀವಿ ಅಂತ. ಅದೇ ರೀತಿ ಇಲ್ಲಿ ಇವತ್ತು ಬಿಟ್ಟಿದ್ದಾರೆ, ಪ್ರೆಸೆಂಟೇಷನ್ ಮಾಡಿದ್ದಾರೆ. ನಕಲಿ ಮತದಾರರು ಯಾವ ರೀತಿ ಆಗಿದ್ರು, ಮಹಾರಾಷ್ಟ್ರದಲ್ಲಿ ಹೇಗೆ ಆಡ್ ಆಗಿದ್ರು ಮತ್ತು ಕರ್ನಾಟಕದಲ್ಲಿ ಸ್ಪೆಷಲಿ ನಾವು ಕರ್ನಾಟಕದ ಬಗ್ಗೆ ಮಾತಾಡೋದಾದ್ರೆ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಈ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಮಹದೇವಪುರ ವ್ಯಾಪ್ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಏನಾಗಿತ್ತು ಆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಅನ್ನೋದನ್ನೆಲ್ಲ ಅವರು ಸೆಂಟ್ರಲ್ ಕಾನ್ಸ್ಟಿಟ್ಯೂನ್ಸಿಗೆ ಸಂಬಂಧಪಟ್ಟಂತೆ ಆರೋಪ ಮಾಡ್ತಾ ಮಾಡ್ತಾ ಡೇಟಾ ಇಡ್ತಾ ಹೋಗಿ ಎಲೆಕ್ಷನ್ ಕಮಿಷನ್ ಈಗ Rahul Gandhi ಆರೋಪಕ್ಕೆ ಸಂಬಂಧಪಟ್ಟಂತೆ ಈ ಕೂಡಲೇ ಪ್ರೊಸೀಡಿಂಗ್ಸ್ ಶುರು ಮಾಡೋದಕ್ಕೆ ಬೇಕಾದ ತಯಾರಿ ಮಾಡ್ಕೊಳ್ತಿದೆ. ನೀವೇನು ಹೇಳಿದ್ರೋ ಅದನ್ನ ಅಫಿಷಿಯಲ್ ಡಿಕ್ಲರೇಷನ್ ಸಹಿ ಹಾಕಿ ತಲುಪಿಸಿ ಅಂತ ಹೇಳಿದೆ. Rahul Gandhi ಅವರ ಸ್ಟೇಟ್ಮೆಂಟ್ ಈಗ ಅಧಿಕೃತವಾಗಿ ಬೇಕು ನಮಗೆ, ಸಹಿ ಹಾಕಿ ಅದೊಂದು ಆಧಾರವಾಗಬೇಕು. ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ nineteen sixty registration of electors rules ಪ್ರಕಾರ ಏನೇನು ಮುಂದೆ ನಾವು ಕ್ರಮ ಕೈಗೊಳ್ಳಬಹುದೋ ಅದನ್ನು ಕೈಗೊಳ್ಳಬೇಕಾಗತ್ತೆ ಈಗ. ಹಾಗೆ ನೀವು ಅದಕ್ಕೆ ಸಂಬಂಧಪಟ್ಟಂಥ ಯಾರ್ಯಾರು ಎಲೆಕ್ಟರ್ಸ್ ವಿಚಾರದಲ್ಲಿ ಸಮಸ್ಯೆ ಆಗಿದೆ, ಎಲ್ಲ ಡಾಕ್ಯುಮೆಂಟ್ಸ್ ನೀವೇನು ಆರೋಪ ಮಾಡ್ತಿದ್ದೀರೋ ಅದನ್ನು ಕಳಿಸ್ಕೊಡಿ. ಮತ್ತು ನಿಮ್ಮ ಸ್ಟೇಟ್ಮೆಂಟ್ ಏನು ಕೊಟ್ಟಿದ್ದೀರೋ ಅದನ್ನು ವಿತ್ ಸೈನ್, ನಾನು ಇದನ್ನು ಹೇಳಿದ್ದೀನಿ ಅಂತ ಡಿಕ್ಲರೇಷನ್ ಕಳಿಸ್ಕೊಡಿ ಅಂತ ಹೇಳಿದ್ದು. ಯಾವುದೇ ರಿಸಲ್ಟನ್ನು ಪ್ರಶ್ನೆ ಮಾಡಬೇಕಾದ್ರೆ ಹೈಕೋರ್ಟಲ್ಲೇ ಮಾಡ್ಬೇಕು ಅದನ್ನು. ಆ ವಿಚಾರದಲ್ಲಿ ಎಲೆಕ್ಷನ್ ಕಮಿಷನ್ ಈಗ ಸೆಡ್ ಹೊಡೆದಿದೆ. ಎಲೆಕ್ಷನ್ ಕಮಿಷನ್ ಏನು ಸ್ಟೆಪ್ ತಗೊಳ್ತಿದೆ ಅದ್ರ ಬಗ್ಗೆ ಡೀಟೇಲ್ಸ್ ಇಡೋಕ್ಕೂ ಮುನ್ನ Rahul Gandhi ಅವರ ಆರೋಪಗಳನ್ನು ಡೀಟೇಲ್ ಆಗಿ ನೋಡೋಣ. ಇ ಸಿ ಏನು ಸ್ಟೆಪ್ ತಗೊಳ್ತಿದೆ ಅನ್ನೋದನ್ನು ಕೂಡ ಹೇಳ್ತಾ ಹೋಗ್ತೀವಿ. ಆಮೇಲೆ Rahul Gandhi ಅವರು ಹೇಳಿದ್ದು ಹದಿನಾರು ಕ್ಷೇತ್ರ ಗೆಲ್ಲೋ ನಿರೀಕ್ಷೆ ಇತ್ತು ಕರ್ನಾಟಕದಲ್ಲಿ, ಗೆದ್ದಿದ್ದು ಒಂಬತ್ತು, ಮತಗಳ್ಳತನದಿಂದಾಗಿ ಆಗಿರೋ ಸೋಲು ಇದು ಅಂತ ಹೇಳ್ತಾರೆ. ಮಹದೇವಪುರ ಕ್ಷೇತ್ರದಲ್ಲಿ ಹನ್ನೊಂದು ಸಾವಿರದ ಒಂಬೈನೂರ ಅರವತ್ತೈದು ನಕಲಿ ಮತದಾರರಿದ್ರು. ವೋಟರ್ I ಡಿಯಲ್ಲಿ ಫೋಟೋನೂ ಸರಿ ಇಲ್ದಿರುವಂತಹ ಮತದಾರರು ನಾಲ್ಕು ಸಾವಿರದ ಮುನ್ನೂರ ಹನ್ನೆರಡು. ಐದು ಬೇರೆ ಬೇರೆ ಮಾರ್ಗಗಳ ಮೂಲಕ vote chori ಆಗಿದೆ. ನಲವತ್ತು ಸಾವಿರದ ಒಂಬತ್ತು ಜನರಿಂದ ನಕಲಿ ವಿಳಾಸ ಕೊಟ್ಟು ಮತದಾನ ಮಾಡಿಸಿದ್ದಾರೆ. ಮೂವತ್ಮೂರು ಸಾವಿರದ ಆರುನೂರ ತೊಂಬತ್ತೆರಡು ಜನರಿಂದ ಫಸ್ಟ್ ಟೈಮ್ ವೋಟರ್ಸ್ ಅಂತ ವಂಚನೆ ಮಾಡಲಾಗಿದೆ. ಕೆಲವೆಡೆ ವಿಳಾಸ ಕೂಡ ನಮೂದಿಸಿದ್ದಾರೆ. ಒಬ್ಬ ಮತದಾರನಿಂದ ಹಲವೆಡೆ ಮತದಾನ ಆಗಿದೆ. ಬಿಜೆಪಿ ವಿವಿಧ ಕಡೆಗಳಲ್ಲಿ ಬೇರೆ ಬೇರೆ ಎಕ್ಸಾಂಪಲ್ ಕೊಡ್ತಾರೆ ಅವರು. ಇಪ್ಪತ್ತೈದು ಸೀಟು ಮೂವತ್ಮೂರು ಸಾವಿರಕ್ಕೂ ಕಡಿಮೆ ಅಂತರದಲ್ಲಿ ಗೆದ್ದಿರೋದು. ಲೋಪಗಳಿಗೆ ಸ್ಪಷ್ಟನೆ ನೀಡಿಲ್ಲ ಇದುವರೆಗೂ ಚುನಾವಣಾ ಆಯೋಗ ಅಂತ Rahul Gandhi ಅವರು ಮಹಾರಾಷ್ಟ್ರದ್ದು ಕರ್ನಾಟಕದ್ದು ಎಲ್ಲ ಸೇರಿಸಿ ಅಟ್ಯಾಕ್ ಮಾಡ್ತಾ ಹೋಗಿದ್ದಾರೆ. ಮಹಾರಾಷ್ಟ್ರದಲ್ಲಿ ನಲ್ವತ್ತು ಸಾವಿರ ನಿಗೂಢ ಮತದಾರರು ಸೇರ್ಕೊಂಡ್ರು ಅಂತ ಐದು ರೀತಿಯ ಮತಗಳ್ಳತನದ ಡೀಟೇಲ್ಸ್ ಕೊಡ್ತಾರೆ ಅವರು. ನೋಡೋಣ Election comission ಆನ್ಸರ್ ಹೆಂಗ್ ಮಾಡಿದೆ ಅಂತ. ಅದಕ್ಕಿಂತ ಮುಂಚೆ ಕ್ವಿಕ್ ಆಗಿ Rahul Gandhi ಅವರ ಆರೋಪದ ವಿವರಗಳನ್ನು ತಿಳಿಸ್ಬಿಡೋದಾದ್ರೆ, ನಕಲಿ ಮತದಾರರು ಹನ್ನೊಂದು ಸಾವಿರ ಚಿಲ್ಲರೆ, ತಪ್ಪು ವಿಳಾಸ ಕೊಟ್ಟವರು ನಲ್ವತ್ತು ಸಾವಿರ, ಒಂದೇ ವಿಳಾಸದಲ್ಲಿ ಹಲವು ಮತದಾರರಿದ್ದ ಕೇಸ್ಗಳು ಹತ್ತು ಸಾವಿರಕ್ಕೂ ಅಧಿಕ, ಲೋಪ ಇರೋ ಫೋಟೋಗಳು ನಾಲ್ಕು ಸಾವಿರದ ನೂರ ಮೂವತ್ತೆರಡು, ಫಾರ್ಮ್ ಸಿಕ್ಸ್ ದುರ್ಬಳಕೆ ಮೂವತ್ಮೂರು ಸಾವಿರಕ್ಕೂ ಅಧಿಕ. ಈ ರೀತಿ ಗಂಭೀರ ಆರೋಪ ಮಾಡಿದ್ದಾರೆ. ಈ ಕಳೆದ ಹದಿನೈದು ವರ್ಷಗಳದ್ದು C C T V footage ಸೇರಿದಂತೆ ನಾವು ಕೇಳಿದ ದಾಖಲೆಗಳನ್ನ ಇ ಸಿ ಒದಗಿಸ್ಬೇಕು ಈಗ. ಇಲ್ಲ ಅಂದ್ರೆ ಈ ವೋಟ್ ಚೋರಿಯಲ್ಲಿ ಇ ಸಿನೂ ಇನ್ವಾಲ್ವ್ ಆಗಿದೆ ಅಂತ ಒಪ್ಪಿಕೊಳ್ಬೇಕಾಗತ್ತೆ ಅಂತ ಅಟ್ಯಾಕ್ ಮಾಡಿದ್ದಾರೆ. ಮಷಿನ್ ರೀಡೇಬಲ್ ಡೇಟಾ ಬೇಕು, ಹದಿನೈದು ವರ್ಷಗಳ C C T V footage ಬೇಕು, ಇಲ್ಲ ಈ ಕ್ರೈಮಲ್ಲಿ E C election commission involve ಆಗಿದೆ ಅಂತ ಅರ್ಥ ಅಂತ ಅಟ್ಯಾಕ್ ಮಾಡ್ತಾರೆ. ಜುಡಿಷಿಯರಿ ಈಗ ಇದರಲ್ಲಿ ಮಧ್ಯಪ್ರವೇಶ ಮಾಡಬೇಕು, ಯಾಕಂದ್ರೆ ಅಷ್ಟು ದೊಡ್ಡ ಅಕ್ರಮ ನಡೆದಿದೆ ಕೇಂದ್ರ ಸರ್ಕಾರ ಮತ್ತು Election comission ಸೇರ್ಕೊಂಡು ಅಂತ ಅಟ್ಯಾಕ್ ಮಾಡ್ತಾ ಹೋಗ್ತಾರೆ. ಮಹದೇವಪುರ ಕ್ಷೇತ್ರದ ಎಕ್ಸಾಂಪಲ್ ಕೊಟ್ಟು ಅಟ್ಯಾಕ್ ಮಾಡ್ತಾ ಹೋಗಿರೋದು. ಇದಕ್ಕೆ Election comission ಏನ್ ಮಾಡಿದೆ ನೋಡಿ. ನಂಬರ್ ಒನ್, ಡಿಕ್ಲರೇಷನ್ ಫಾರ್ಮ್ ಅಲ್ಲಿ ಅವ್ರ ಸ್ಟೇಟ್ಮೆಂಟ್ ಅನ್ನ ತಗೊಳ್ತಾ ಇದೆ ಈಗ Election comission. ಅಂದ್ರೆ ಫಾರ್ಮಲ್ ಡಾಕ್ಯುಮೆಂಟ್ ಆಗಿ ನೀವೇನು ಹೇಳಿದ್ದೀರೋ ಅದು ಈಗ ಫಾರ್ಮಲಿ ಡಾಕ್ಯುಮೆಂಟ್ ಆಗುತ್ತೆ. ನಾಳೆ ನಾನು ಹಂಗೆ ಹೇಳಿಲ್ಲ, ಹಿಂಗೆ ಹೇಳಿಲ್ಲ, ಇಷ್ಟೇ ಹೇಳಿದ್ದೆ, ಆರೋಪ ಮಾಡಿದ್ದೆ ಅನ್ನೋಕ್ಕಾಗಲ್ಲ. ಓತ್ ಡಿಕ್ಲರೇಷನ್ ಫಾರ್ಮ್ ಅಲ್ಲಿ ಅವ್ರ ಸ್ಟೇಟ್ಮೆಂಟ್ ಅನ್ನ ತಗೊಳ್ತಾ ಇದ್ದು, ನೆನಪಿರ್ಲಿ ನಿಮಗೆ, ಫಾಲ್ಸ್ ಎವಿಡೆನ್ಸ್ ಈ ರೀತಿ ತಪ್ಪು ವಿಚಾರಗಳನ್ನ ಮಾಡೋದ್ರಿಂದಾಗಿ ಏನು ಶಿಕ್ಷೆ ಅನುಭವಿಸಬೇಕಾಗತ್ತೆ? ಬಿ ಎನ್ ಎಸ್ ಅಡಿಯಲ್ಲಿ ಸೆಕ್ಷನ್ ಇನ್ನೂರ ಇಪ್ಪತ್ತೇಳು ಬಿ ಎನ್ ಎಸ್ ಅಡಿಯಲ್ಲಿ ಗಂಭೀರವಾದಂತಹ ಶಿಕ್ಷೆಗೆ ಗುರಿಯಾಗಬೇಕಾಗತ್ತೆ, ನೆನಪಿರ್ಲಿ. ಇದೆಲ್ಲ ಗೊತ್ತಿದ್ದು ನಾನು ಇದನ್ನು ಹೇಳ್ತಿದ್ದೀನಿ, ಯಾಕಂದ್ರೆ ನನಗೆ ಸತ್ಯ ಗೊತ್ತು ಅಥವಾ ನನಗಿಂಥದ್ದು ಗೊತ್ತು ಅಂತ ಅವರು ಬರ್ಕೊಡ್ಬೇಕು. ನಾನು ಏನು ಹೇಳಿದ್ದೀನಿ, ಯಾವ ಕಾರಣಕ್ಕೆ ಹೇಳಿದ್ದೀನಿ, ಮತ್ತಿದು ತಪ್ಪಾಗಿದ್ರೆ ನನಗೇನು ಶಿಕ್ಷೆ ಆಗುತ್ತೆ, ಎಲ್ಲ ನನಗೆ ಅರಿವಿದೆ ಅಂತ ಡಿಕ್ಲರೇಷನ್ ಫಾರ್ಮಲ್ಲಿ ಈಗ election commission chief election officer ಅದನ್ನು ತಗೊಳ್ತಾ ಇರೋದು. ಕರ್ನಾಟಕ ಸಿ ಇ ಒ ಈ ಬಗ್ಗೆ ಡಿಕ್ಲರೇಷನ್ ಅನ್ನ ಈಗ Rahul Gandhi ಅವರಿಂದ ಕಲೆಕ್ಟ್ ಮಾಡ್ಕೊಳ್ತಾರೆ. ಮತ್ತು ಅದರ ವಿರುದ್ಧ ಈಗ ಲೀಗಲ್ ಫೈಟ್ ಮಾಡೋದಕ್ಕೂ ಕೂಡ ರೆಡಿ. ನೀವು ಇಷ್ಟೆಲ್ಲ ಹೇಳ್ತಿದ್ದೀರಲ್ವಾ, ಹೈಕೋರ್ಟ್ಗೆ ಹೋಗಿ ಅಂತ Election comission ಓಪನ್ ಚಾಲೆಂಜ್ ಅನ್ನ ಹಾಕಿದೆ.
Rahul Gandhi ಆರೋಪಕ್ಕೆ ಇ ಸಿ ಪ್ರತಿಕ್ರಿಯೆ ಏನು ಅಂತ ಕೇಳಿದ್ರೆ, ಸಹಿ ಮಾಡಿದ ಪಿಟಿಷನ್ ಅನ್ನ ಸಲ್ಲಿಸಿ ನೀವು ಫಸ್ಟು, ಅಂದ್ರೆ ಡಿಕ್ಲರೇಷನ್ ಫಾರ್ಮ್ ನೀವು ಸಹಿ ಮಾಡಿದ ಪಿಟಿಷನ್ ಸಲ್ಲಿಕೆ ಮಾಡಬೇಕು, ಅದಕ್ಕೆ ನೀವು ಬದ್ಧರಾಗ್ತೀರಿ. ಆಗ ಅದರಿಂದ ಆ ಸ್ಟೇಟ್ಮೆಂಟ್ ಇಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಹೈಕೋರ್ಟ್ ಅಲ್ಲಿ ಪ್ರಶ್ನೆ ಮಾಡಿ ಅಂತಾನೂ ಸಲಹೆ ಕೊಟ್ಟಿದೆ ಅಂತ ಹೇಳಲಾಗ್ತಿದೆ. ಈ ಆರೋಪಕ್ಕೆ ಸಂಬಂಧಪಟ್ಟಂತೆ Rahul Gandhi ಅವರಿಗೆ ಕರ್ನಾಟಕ ಚುನಾವಣಾ ಅಧಿಕಾರಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ, ನಿಮ್ಮ ಎಲ್ಲ ಅನುಮಾನಗಳನ್ನು ಹೈಕೋರ್ಟ್ನಲ್ಲಿ ಪ್ರಶ್ನಿಸಿ ಅಂತ. ಸೊ ಈ ಡಾಕ್ಯುಮೆಂಟ್ಸ್ ಎಲ್ಲ ಹಿಡ್ಕೊಂಡು ಈಗ ಹೈಕೋರ್ಟ್ಗೆ ಹೋಗ್ಲಿ Rahul Gandhi ಅವರು, ಹೈಕೋರ್ಟ್ಗೆ ಹೋಗಿ ಸಾಬೀತು ಮಾಡಲಿ ಅನ್ನೋ ರೀತಿಯಲ್ಲಿ ಎಲೆಕ್ಷನ್ ಕಮಿಷನ್ ಸವಾಲು ಒಡ್ಡಿದೆ. ಅವತ್ತೇ ಆನ್ಸರ್ ಮಾಡಿತ್ತು ಎಲೆಕ್ಷನ್ ಕಮಿಷನ್ ಏನಂತ, ಸರಿ ನೀವು ಈಗ ಆರೋಪ ಮಾಡ್ತಿದ್ದೀರಲ್ವಾ, ಪಟ್ಟಿ ಮತದಾರರ ಪಟ್ಟಿ ಪರಿಷ್ಕರಣೆ ಪ್ರಕ್ರಿಯೆ ಎಲ್ಲ ಆದ ಮೇಲೆ ಎಲ್ಲ ನೋಂದಾಯಿತ ಪಕ್ಷಗಳಿಗೆ, ಇಂತಿಷ್ಟು ಪಕ್ಷಗಳಿಗೆ ವೋಟರ್ ಲಿಸ್ಟ್ ಡೀಟೇಲ್ಸ್ ಬಂದಿತ್ತ ಇಲ್ವಾ? ಅದು ಬಂದ ಮೇಲೆ ನೀವು ಯಾರಾದರೂ ಒಂದು ಆಬ್ಜೆಕ್ಷನ್ನು ಕಂಪ್ಲೇಂಟು ದಾಖಲಿಸಿದ್ದೀರಾ? ಸೊ ಮತದಾರರ ಪಟ್ಟಿ ನಿಮ್ಮ ಕೈಯಲ್ಲಿತ್ತ ಅವತ್ತು ಅಫಿಷಿಯಲಿ ಏನು ಮಾಡಬೇಕು ಎಲೆಕ್ಷನ್ ಕಮಿಷನ್ನು ಎಲ್ಲ ನೋಂದಾಯಿತ ಅಂದರೆ ರಿಜಿಸ್ಟರ್ಡ್ ಪೊಲಿಟಿಕಲ್ ಪಾರ್ಟಿಗೆ ಆ ಮಾಹಿತಿಯನ್ನು ನಾವು ಕೊಟ್ಟಿದ್ದೀವಿ, ನಿಮಗೆ ಬಂದಿತ್ತ ಇಲ್ವಾ? ಕಾಂಗ್ರೆಸ್ಗೆ ಅಥವಾ ಯಾವುದೇ ಪಕ್ಷ ಇದನ್ನು ಆರೋಪಿಸ್ತಾರೆ ಅವ್ರಿಗೆ ಬಂದಿತ್ತ ಇಲ್ವಾ? ಬಂದ ಮೇಲೂ ನೀವು ಯಾಕೆ ಆಬ್ಜೆಕ್ಷನ್ ಹಾಕಲಿಲ್ಲ ಆ ಪಟ್ಟಿ ನಿಮ್ಮ ಕೈಲಿದ್ದ ಮೇಲೆ ಅನ್ನುವಂಥ ಆನ್ಸರನ್ನು ಇಟ್ಟಿತ್ತು. ಹಾಗಾದ್ರೆ ಈಗ ಮಿಸ್ಟೇಕ್ ಹುಡ್ ಹುಡುಕ್ತಿರೋದು ಹೇಗೆ? ಮಿಸ್ಟೇಕ್ಗೆ ಸಾಕ್ಷಿ ಕೊಡಿ ಅಂತ ಕೇಳಿತ್ತು. ಈಗ ಅವ್ರದ್ದೇ ಆದ ರೂಪದಲ್ಲಿ ಒಂದು ಸಾಕ್ಷಿ ಪ್ರೆಸೆಂಟೇಷನ್, ದೊಡ್ಡ ಏನು ವಿಸ್ತಾರವಾದಂಥ ಒಂದು ಪ್ರೆಸೆಂಟೇಷನ್ ಅನ್ನು Rahul Gandhi ಅವರು ಎ ಐ ಸಿ ಸಿ ಕಚೇರಿಯಲ್ಲಿ ನಿಂತು ಮಾಡಿದ್ದಾರೆ. ಬಿಜೆಪಿ ಕೇಂದ್ರ ಸರ್ಕಾರ ಭಯಂಕರವಾದ ವೋಟ್ ಚೋರಿ ಮೂಲಕವೇ ಗೆದ್ದುಕೊಂಡು ಬಂದಿದೆ, ಕಳೆದ ಹದಿನೈದು ವರ್ಷಗಳಲ್ಲಿ ಮಹಾಮೋಸ ಈ ದೇಶದ ಉದ್ದಗಲಕ್ಕೂ ಆಗ್ತಿದೆ ಅಂತ ಕರ್ನಾಟಕದ ಎಕ್ಸಾಂಪಲ್ ಕೊಟ್ಟು, ಮಹಾರಾಷ್ಟ್ರದ ಎಕ್ಸಾಂಪಲ್ ಕೊಟ್ಟು ಅಟ್ಯಾಕ್ ಮಾಡ್ತಾ ಹೋಗ್ತಾರೆ. ಈಗ ಬಿಹಾರ ಎಲೆಕ್ಷನ್ ಬರ್ತಿದೆ, ಬಿಹಾರದಲ್ಲಿ ಆಲ್ರೆಡಿ ಅಲ್ಲಿ ವ್ಯವಸ್ಥಿತವಾದಂತಹ ಕೆಲಸ ಆಗ್ತಿದೆ, ಚುನಾವಣಾ ಆಯೋಗ ಮತ್ತು ಕೇಂದ್ರ ಸರ್ಕಾರ ಸೇರ್ಕೊಂಡು, ಬಿಜೆಪಿ ಸೇರ್ಕೊಂಡು ಅಂತ ಆರೋಪ ಶುರುವಾಗಿದೆ. ಅಲ್ಲಿ ಮತಪಟ್ಟಿ ಪರಿಷ್ಕರಣೆ ನಡೆಸ್ತಾ ಇರೋದೇ ಕಾಂಗ್ರೆಸ್ನ vote bank, I N D I ಕೂಟದ ವೋಟ್ ಬ್ಯಾಂಕ್ ಅನ್ನ ಎಲಿಮಿನೇಟ್ ಮಾಡೋಕೆ, ಅದರಲ್ಲೂ ಒ ಬಿ ಸಿ, ಹಿಂದುಳಿದ ವರ್ಗಗಳು, ಹಿಂದುಳಿದವರ ಮತಗಳನ್ನೆಲ್ಲ ಮೈನಸ್ ಮಾಡ್ತಿದ್ದಾರೆ. ಇಷ್ಟೆಲ್ಲ ಲಕ್ಷಗಟ್ಟಲೆ ಮತದಾರರನ್ನ ಇವ್ರು ಹೆಂಗ್ ಮೈನಸ್ ಮಾಡ್ತಾರೆ ಅಂತ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಬಟ್ ಕೇಳ್ತಿರೋದು ಸಿಂಪಲ್, ಎಲೆಕ್ಷನ್ ಆಯೋಗ ಅಂದ್ರೆ ಎಲೆಕ್ಷನ್ ಕಮಿಷನ್ ಕೇಳ್ತಿರೋದು ಸಿಂಪಲ್, ಸತ್ತೋಗಿರೋರ್ನು ಹಾಗಾದ್ರೆ ಮತದಾರರ ಪಟ್ಟಿಯಲ್ಲಿ ಇಡ್ಬೇಕಾ ನಿಮ್ ಪ್ರಕಾರ? ಸತ್ತು ಎಷ್ಟು ವರ್ಷ ಆಗಿರೋರಿದ್ದಾರೆ, ನಕಲಿ ವಿಳಾಸ ಇರೋರಿದ್ದಾರೆ, ಎರಡೆರಡು ಕಡೆ ವೋಟಿಂಗ್ ದಾಖಲಾದವರಿದ್ದಾರೆ, ಇದನ್ನೆಲ್ಲ ಹಾಗಾದ್ರೆ ಕಂಟಿನ್ಯೂ ಮಾಡ್ಬೇಕಾ ಅನ್ನುವ ಪ್ರಶ್ನೆಯನ್ನ ಕೇಳಿತ್ತು. ಅದು ಕೋರ್ಟಲ್ಲೂ ಕೂಡ ಹೋರಾಟ ಆಗಿ ಎಲ್ಲ ಗಮನಿಸಿದ್ದೀವಿ ಬೆಳವಣಿಗೆಯನ್ನ. ಸೊ ಈ ದೇಶದಲ್ಲಿ ಅನರ್ಹ ವ್ಯಕ್ತಿಗೆ, ಆ ಕ್ಷೇತ್ರದಲ್ಲಿ ಮತ ಹಾಕೋಕೆ ಅರ್ಹತೆ ಇಲ್ಲದ ವ್ಯಕ್ತಿಗೆ ಅವಕಾಶ ಕೊಟ್ಟು ಅತಿ ದೊಡ್ಡ ಬ್ಲಂಡರ್ಗೆ ದಾರಿ ಮಾಡಿಕೊಡ್ಬೇಕಾ? ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ವಿರುದ್ಧವಾದದ್ದು ಇದು ಅಂತ ಎಲೆಕ್ಷನ್ ಕಮಿಷನ್ ಚಾಟಿ ಬೀಸಿತ್ತು.
ಸತ್ತವ್ರ ಹೆಸರು ಇಡೋ ಮೂಲಕ ಏನ್ ಮಾಡೋಕ್ ಹೊರಟಿದ್ದೀರಿ ಅಂತ ಆಕ್ರೋಶ ಜಟಾಪಟಿ ಎಲ್ಲ ಆಗಿತ್ತು Election comission ಮತ್ತು Rahul Gandhi ನಡುವೆ. ಬಿಹಾರದ ಎಲೆಕ್ಷನ್ ಅನ್ನ ನಾವು ಬಾಯ್ಕಾಟ್ ಮಾಡ್ತೀವಿ ಅಂತ ತೇಜಸ್ವಿ ಯಾದವ್ ಅವರು ಹೇಳಿದ್ದಾರೆ. Rahul Gandhi ಅವರು ಕೂಡ ಹೌದು, ಈ ಆಪ್ಷನ್ ನಮ್ಗೆ ಓಪನ್ ಇದೆ ಅಂತ ಹೇಳಿದ್ದಾರೆ. ಸೊ ಬಿಹಾರ ಚುನಾವಣೆಗೆ ನಿಲ್ಲಲ್ವಾ, I N D I ಕೂಟ ಸ್ಪರ್ಧೆನೇ ಮಾಡಲ್ವಾ, ಬಿಜೆಪಿ ಮತ್ತು ಮಿತ್ರ ಪಕ್ಷಗಳದ್ದು ಅವಿರೋಧ ಆಯ್ಕೆನ ಅನ್ನೋ ತನಕ ಬೆಳವಣಿಗೆ ಆಗ್ತಿದೆ. ಅಂದ್ರೆ ಹೇಳ್ತಿದ್ದಾರೆ, ಕೊನೆ ಏನ್ ಮಾಡ್ತಾರೋ ಗೊತ್ತಿಲ್ಲ, ಬಟ್ ನಾವು ಎಲೆಕ್ಷನ್ ಅನ್ನೇ ಬಾಯ್ಕಾಟ್ ಮಾಡ್ತೀವಿ, ಅಷ್ಟು ದೊಡ್ಡ ತಪ್ಪಾಗಿದೆ ಬಿಹಾರದಲ್ಲಿ ಅಂತ ಆಲ್ರೆಡಿ ಶುರು ಆಗ್ಬಿಟ್ಟಿದೆ. ಸೊ ಇಲ್ಲಿ ಹಿಂದಿನ ತಪ್ಪುಗಳನ್ನ ಎತ್ತಿ ಈಗ ಸಾಕ್ಷಿ ಇದೆ ನಮ್ಮ ಹತ್ರ, ಆಟೋಮ್ ಬಾಂಬ್ ಅಂತ Rahul Gandhi ಅವರು ಇವತ್ತು ಸಿಡಿಸಿದ್ದಾರೆ. Election comission ಓಪನ್ ಚಾಲೆಂಜ್ ಹಾಕಿದೆ. ಮೊದಲು ನೀವು ಹೇಳಿದ್ದನ್ನ ಡಿಕ್ಲರೇಷನ್ ಫಾರ್ಮ್ ಅಲ್ಲಿ ಕೊಡಿ, ಅದು ತಪ್ಪು ಅಂತ ಸಾಬೀತಾದ್ರೆ ನೀವು ಏನ್ ಶಿಕ್ಷೆಗೆ ಒಳಪಡ್ ಒಳಪಡ್ತೀರಿ ಅನ್ನೋದನ್ನು ಡಿಕ್ಲೇರ್ ಮಾಡ್ಕೊಂಡು ಅವ್ರು ಹೇಳ್ಬೇಕು. ನಾನು ಹೇಳಿದ ತಪ್ಪಾದ್ರೆ ಇಂಥ ಶಿಕ್ಷೆ ನನಗೆ, ಅದನ್ನು ಬರೆದು ಕೊಡ್ಬೇಕು ಅವರು. ಅಂದ್ರೆ ಅದು ನನಗೆ ಅರಿವಿದೆ ಅನ್ನೋದನ್ನ ಡಿಕ್ಲೇರ್ ಮಾಡ್ಕೊಳ್ಬೇಕು, ನಂಬರ್ ಒನ್. ಎರಡನೇದಾಗಿ ನಡೀರಿ ಹೈಕೋರ್ಟ್ಗೆ ಅನ್ನುವಂಥ ಓಪನ್ ಚಾಲೆಂಜ್ ಅನ್ನ ಹಾಕಿದ್ದು ಈಗ ಕುತೂಹಲದ ಘಟ್ಟಕ್ಕೆ ಬಂದಿದೆ. ಬಿಜೆಪಿ ಕೂಡ ಈಗ ಇದರ ವಿರುದ್ಧ ಅಖಾಡಕ್ಕೆ ಧುಮುಕ್ತಾ ಇದೆ. ಸೊ Rahul Gandhi ಇತ್ತೀಚಿನ ವರ್ಷಗಳಲ್ಲಿ ಬಿಜೆಪಿ ಮತ್ತು ಕೇಂದ್ರ ಸರ್ಕಾರದ ವಿರುದ್ಧ ಬಹುದೊಡ್ಡ ಪ್ರಹಾರವನ್ನು ಮಾಡಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಫಲ ಕೊಡುತ್ತೆ ಈ ಪ್ರಯತ್ನ, ಅಥವಾ ಮತ್ತೊಂದು ಮುಜುಗರಕ್ಕೆ ಕಾರಣ ಆಗತ್ತಾ ಅನ್ನೋದನ್ನು ನೋಡಬೇಕು. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಅವ್ರು ಮಾಡಿದ ಅಟ್ಯಾಕ್ ಎಲ್ಲ ಅವ್ರಿಗೆ ತಿರುಗು ಬಾಣದಂತಾಗಿದೆ. ಇದೇನಾಗುತ್ತೆ ಕಥೆ ಅನ್ನೋದನ್ನ ನೋಡಬೇಕು. ಬಿಜೆಪಿಗೆ ಅಸ್ತ್ರ ಆಗುತ್ತಾ ಎಲೆಕ್ಷನ್ ಟೈಮಲ್ಲಿ, ಅಥವಾ ಕಾಂಗ್ರೆಸ್ಗೊಂದು ಬಿಗ್ ಬೂಸ್ಟ್ ಕೊಡ್ತಾರ Rahul Gandhi ಅವರು ಈ ಅಸ್ತ್ರದ ಮೂಲಕ ಅನ್ನೋದನ್ನ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.